ದೋಸ್ತ, ನಿನಗೊಂದು ಜಾದು ತೋರಿಸ್ಲೆ?
ತೋರ್ಸ್, ತೋರ್ಸ್.
ದೋಸ್ತ, ಕೈ ಕೆಳಗಿಡು.
ಏ ಹಾದ್ರಗಿತ್ತಿ ಮಕ್ಕಳ, ಯಾರ್ಲೇ ನೀವು? ನಿಮ್ಮ ಅವ್ರ.
ಮತ್ತೆ ನಡ್ದ ಸಗ?
ಏನಿಲ್ಲಪ್ಪ ದೋಸ್ತ, ಎಲ್ಲ ನಿನ್ ಹೇಳ್ಬೇಕು ನೋಡು.
ಏ ಸಗ, ಕಣ್ಮುಚ್ಕೋ, ಕಣ್ಮುಚ್ಕೋ.
ಯಾಕ್ಲೆ, ಏನಕ್ಕ?
ನಮ್ ಕ್ಲಾಸ್ಮೇಟ್ ಹುಡುಗಿಯರು ಸ್ವಿಮ್ಮಿಂಗ್ ಪೂಲ್ದಾಗ ಈಸಾಡತ್ತಾರ, ಅದಕ್ಕ.
ಅಪ್ಪ, ಈ ಹೊಲ ಎಲ್ಲ ನೀ ತಗಂದೇನ?
ಅಲ್ಲ, ಇವೆಲ್ಲ ನಮ್ಮ ಅಪ್ಪಾರ್ದು. ನಮ್ಮ ಅಪ್ಪ ತೀರ್ಕೊಂಡ್ ಮೇಲೆ ನಂದಾಗೈತಿ, ಈಗ ನಾ ತೀರ್ಕೊಂಡ್ ಮೇಲೆ ನಿಂದಾಕತಿ.
ಹಲೋ ಅಣ್ಣ, ಒಂದ್ ತಾರ್ ಬುಕ್ ಮಾಡೋಣ. ದುಡ್ಡು ಟೆನ್ಷನ್ ತಗೋಬೇಡ, ಐತಿ ದುಡ್ಡು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಪ್ರತಿಭಾ ಕಾರಂಜಿಯಲ್ಲಿ ಚಿತ್ರಕಲೆಯಲ್ಲಿ ತೃತೀಯ ಸ್ಥಾನ ಗಳಿಸಿದ್ದಕ್ಕಾಗಿ ಅಭಿನಂದನೆಗಳು.
Thank you ಅಪ್ಪ. ಈ ಸ್ವೀಟನ್ನು ನೀನು ಸ್ವೀಕರಿಸಬೇಕು.
ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಹ್ಯಾಪಿ ದೀಪಾವಳಿ.
ಸ್ವರ್ಗ ಬೇರೆ ಎಲ್ಲೂ ಇಲ್ಲ, ನೀನೇ ಅದರ ರೂಪ. ಚಂದ ಕಾಣ್ತಿ ಮೂರ್ತಿ ಮ್ಯಾಲೆ ಇದ್ರೆ ಕೋಪ. ಆಗೋ ಆಸೆ ಬಾನಿನಲ್ಲಿ ಇಬ್ರು ಜೋಡಿತಾರೆ, ವಾಚ್ ನೋಡದಂಗೆ ಹಾಗೆ.
ಅಣ್ತಮ್ಮ, ನಮ್ಮನ್ನ ಅದ್ರಿಸ್ತೀನಿ ಅಂತ ಬಂದವರೆಲ್ಲ ಉದ್ರೋದ್ರು, ಹೋಗಮ್ಮ.
ಡ್ರ್ಯಾಗನ್ ತಮ್ಮ.
ಯಾವನವನು ಡ್ರ್ಯಾಗನು?
ಏನ್ ಬೆಂಕಿನ ಬಾಯಲ್ಲಿ ಬಿಡ್ತಾನ, ತಿಗದಲ್ಲಿ ಬಿಡ್ತಾನ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
हमार घरे मा मन भांडेर शिकाय कोनती।
हम्म सिकगेचा।
काय करे ब्या?
भ्या, गाडी चालू रे कोणती रे भ्या?
तू सरक ब्या, म देखू छु। ब्या, ये कुदंगडी कडी बा।
अरे भ्या।
ब्या, इनका गैरेज ले जातो बघिया तसी।
ए भ्या।
हाँ।
एक नंबर में फोन कर रे भ्या।
हाँ, नंबर का?
70, हाँ। 14, हाँ। 32।
हाँ, केरा नंबर?
गांधीजी राव रे भ्या।
हेलो, तोने एक फोटो अब छोड़ू छु अब। ओना सांझे माई पाड़तानी ना, मने फोटो मारन छोड़ अब। हाँ, तोने एक फोटो छोड़ू छु देख अब।
हाँ, सरी ले भ्या, आयतला फोटो। हाँ, तोन सांझे माई ओन पाड़न फोटो छोड़ू ला भ्या, छोड़ू छु। हाँ, सरी, सरी। हेलो भ्या, ओन पाणा को छु, फोटो छोड़ो छु, देख, देख भ्या।
भाई, यो कुण आ रे?
तार गंटले किच किच वेरीस का?
हाँ।
मार मूत भी यार।
No, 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 no.